ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರಸ್ತುತಪಡಿಸುವ ಸಿರಿಗನ್ನಡಂ ಗೆಲ್ಗೆ, ಶ್ರೀಗಂಧದ ನಾಡಿನ ಗತವೈಭವವನ್ನು ಸಾರುವ ನೃತ್ಯ ರೂಪಕ ಹಾಂಗೆಳೆಯರೇ ಕಲಾ ಸಲ ಸತ್ಪಥ ಎರಡ್ ಸಾವಿರದ ಇಪ್ಪತ್ತೈದರ ಸಾಂಸ್ಕೃತಿಕ ಸಂಜೆಯ ಕಾರ್ಯಕ್ರಮವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಶುಕ್ರವಾರ ನಾಲ್ಕನೇ ನವೆಂಬರ್ ರಂದು ಸಂಜೆ ಐದು ಮೂವತ್ತಕ್ಕೆ ಕಾರ್ಯಕ್ರಮವು ಜರುಗಲಿದೆ.
ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಈ ನಾಡು ಕಂಡಂತಹ ಒಬ್ಬ ಅಪರೂಪದ ಅದ್ಭುತ ಕಲಾವಿದೆ, ನೃತ್ಯಗಾರ್ತಿ, ಸಾಹಿತ್ಯ ಸಂಸ್ಕೃತಿ ಸಂಯೋಜಕಿ, ಸಂಘಟಕಿ ಶ್ರೀಮತಿ ಶಾಂತಲಾ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಸುದ್ದಿಗೋಷ್ಠಿ ನಡೀತಾ ಇದೆ. ಇದರಲ್ಲಿ ಅವರಿಗೆ ನಾನು ಸ್ವಾಗತ ಬಯಸ್ತೇನೆ. ಹಾಗೆ ಇದರ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಪರಿಮಳ ಅವರು ಸ್ವತಃ ನೃತ್ಯಗಾರ್ತಿ ಮತ್ತು ನೃತ್ಯ ಸಂಯೋಜಕಿ, ಅತ್ಯಂತ ಕ್ರಿಯಾಶೀಲ ಸಾಂಸ್ಕೃತಿಕ ಸಂಘಟಕಿ. ಅವರಿಗೆ ನನ್ನ ಆತ್ಮೀಯ ಗೆಳೆಯರಾದ ಅರುಣ್ ಅವರು, ನಿಮಗೆಲ್ಲ ಗೊತ್ತಿದೆ, ಅತ್ಯುತ್ತಮ ವಾದ್ಯಗಾರರು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳಲ್ಲಿ ನೂರಾರು ಸಾವಿರಾರು ಕಾರ್ಯಕ್ರಮಗಳಲ್ಲಿ ಎಸ್ ವಿ ಬಾಲಸುಬ್ರಹ್ಮಣ್ಯ ಅಂತಹ ಮಹಾನ್ ವ್ಯಕ್ತಿಗಳ ಜೊತೆಯಲ್ಲಿ ತಮ್ಮ ವಾದ್ಯ ಸಹಯೋಗವನ್ನು ಕೊಟ್ಟಂಥವರು. ಹಡಪ ಈ ನಾಡು ಕಂಡಂಥ ಅನನ್ಯವಾದಂಥ ರಂಗ ಕಲಾವಿದರು ಮತ್ತು ರಂಗ ಸಜ್ಜಿಕೆಯ ನಿಷ್ಣಾತರು. ಅವರು ಸಿದ್ಧಪಡಿಸಿರ್ತಕ್ಕಂಥ ಇದರಲ್ಲಿ ಎಲ್ಲ ರಾಜ ಮಹಾರಾಜರು ಬರ್ತಾರೆ. ಶ್ರೀಕೃಷ್ಣದೇವರ ಕದಂಬರು, ಗಂಗರು, ರಾಜ ರಾಷ್ಟ್ರಕೂಟರು, ಶ್ರೀಕೃಷ್ಣದೇವರಾಯರು, ಮೈಸೂರು.
ಎಲ್ಲರಿಗೂ ನಮಸ್ಕಾರ. ನಾನು ಶಾಂತಲಾ ಅಂತ ತಮಗೆಲ್ಲ ಗೊತ್ತಿರಬೇಕು. ಪಡುವಾರಹಳ್ಳಿ ಪಾಂಡವರು ಚಿತ್ರದಲ್ಲಿ ಅಂಬರೀಷ್ ಅವರಿಗೆ ಮೊದಲನೇ ನಾಯಕಿಯಾಗಿ ನಾನು ಅಭಿನಯಿಸಿದ್ದೀನಿ. ಅನೇಕ ಚಿತ್ರಗಳನ್ನೆಲ್ಲ ಮಾಡಿದ್ದೀನಿ. ನನಗೆ ರಂಗಭೂಮಿ ನೃತ್ಯದಲ್ಲಿ ನನಗೆ ಆಸಕ್ತಿ ಇತ್ತು. ಅನೇಕ ನೃತ್ಯ ರೂಪಗಳನ್ನು ನಾನು ನಾವೆಲ್ಲ ನಮ್ಮ ಸಂಸ್ಥೆಯಿಂದ ಲ ಹನ್ನೊಂದು ವರ್ಷ ಆಯಿತು ನಮ್ಮ ಸಂಸ್ಥೆ ಸ್ಥಾಪನೆಯಾಗಿ. ಜೈ ಜಗನ್ಮಾತೆ, ಶ್ರೀರಾಮಚರಣಂ, ಮತ್ತು ನೃತ್ಯ ಭಾರತ, ಆಮೇಲೆ ಗೋವಿನ ಕಥೆಯನ್ನು ಜಾನಪದ ಶೈಲಿನಲ್ಲಿ ನಾವು ತಗೊಂಡಿದ್ದೀವಿ. ಮತ್ತು ಇನ್ನೊಂದು ಪಂಚಭೂತಗಳನ್ನು ಆಧರಿಸಿ ಪ್ರಕೃತಿ ಎಂಬ ನೃತ್ಯ ರೂಪಕವನ್ನು ಕೂಡ ನಾವು ಮಾಡಿದ್ದೀವಿ. ಅನೇಕ ಧಾರ್ಮಿಕ ಕ್ಷೇತ್ರ ಆಗಿರಬಹುದು, ಐತಿಹಾಸಿಕ ಕ್ಷೇತ್ರ ಆಗಿರ್ಬೋದು, ವಿದೇಶಗಳಲ್ಲಾಗಿರ್ಬೋದು, ಎಲ್ಲ ಕಡೆಗೂ ನಾವು ಅಭ ಅಭಿನಯಿಸಿ ಜನರ ಒಂದು ಗೌರವಕ್ಕೆ ನಾವು ನಮ್ಮ ಸಂಸ್ಥೆ ಕಲಾವಿದರು ಪಾತ್ರರಾಗಿದ್ದಾರೆ. ಈಗ ನನಗೆ ನನ್ನ ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ ಇತ್ತು, ನಮ್ಮ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ತುಂಬ ನನಗೆ ಅಪಾರವಾದ ಒಂದು ನನ್ನ ಕುಟುಂಬ ಆಗಿರ್ಬೋದು, ನನ್ನ ಗುರುಗಳಿಂದ ಆಗಿರ್ಬೋದು, ನನ್ನ ಸ್ನೇಹಿತ, ನನ್ನದೇನೋ ಒಂದು ಇನ್ಸ್ಪಿರೇಷನ್. ನನಗೆ ಕನ್ನಡ ಅಂದರೆ ನನಗೆ ತುಂಬ ಅಭಿಮಾನ. ನನ್ನ ಆರಾಧ್ಯ ದೈವ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು. ಯಾವಾಗಲೂ ಅವರು ಹೇಳ್ತಿದ್ರು ಕನ್ನಡ ಕನ್ನಡ ಕನ್ನಡ, ಕನ್ನಡದ ಬಗ್ಗೆ ತುಂಬ ಅಭಿಮಾನ. ನಾನು ಅವರು ಪ್ರತಿನಿತ್ಯ ಪೂಜಿಸ್ತೀನಿ. ನಾನು ಅವರ ಮನೆಯ ಒಂದು ಅವರ ಒಬ್ಬರ ನಾನು ಮಗಳಾಗಿದ್ದೀನಿ. ಅವರ ಆಶೀರ್ವಾದ ನಮಗೆ ಯಾವಾಗಲೂ ಇದ್ದೇ ಇದೆ. ಈಗ ಈಗ ನಾವು ನವೆಂಬರ್ ಹದಿನಾಲ್ಕನೇ ತಾರೀಕು ಸಿರಿಗನ್ನಡಂ ಗೆಲ್ಗೆ ಎಂಬ ನೃತ್ಯ ರೂಪಕ, ಅದು ಕದಂಬ ಕದಂಬರಿಂದ ಮಯೂರವರ್ಮನಿಂದ ಹಿಡಿದು ಅಪ್ ಟು ಮೈಸೂರುವರೆಗೂ ಪುಲಿಕೇಶಿ, ಹರ್ಷವರ್ಧನ, ಮತ್ತು ಭರತ ಬಾಹುಬಲಿ ಆಗಿರ್ಬೋದು, ಮತ್ತು ಕ್ಷಮಾದಾನ, ನೃಪತುಂಗ ರಾಷ್ಟ್ರಕೂಟ ಕ್ಷಮಾದಾನ, ತಂದೆ ಮಗ, ಮಗ ಏನು ತಪ್ಪು ಮಾಡ್ತಾನೆ, ತಂದೆ ಏನು ಶಿಕ್ಷೆ ಕೊಡ್ತಾನೆ, ಅದು ಈ ಈ ಒಂದು ಈಗ ಇವಾಗ ಬೇಕು.
Call back.
ಅದು ಆ ಸಮಾಜದಲ್ಲಿ ಇವಾಗ ನಡೀತಾ ಇರೋದಕ್ಕೆ ಇದೊಂದು ಬೇಕು, ನೃಪತುಂಗ ಕ್ಷಮಾದಾನ ಅನ್ನೋದು ಬೇಕು. ಅದನ್ನು ನಾವು ಜನಗಳಿಗೆ ತಿಳಿಸ್ಬೇಕು. ಮಕ್ಕಳಿಗೆ, ಮಕ್ಕಳು ಇವಾಗ ಏನಾಗ್ತಾ ಇದೆ, ಬರೀ ಒಂದು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಪಾಪ ಕಷ್ಟ ಆಗ್ತಾ ಇದೆ, ತಾಯಿ ತಂದೆಗೂ ಕಷ್ಟ ಆಗ್ತಾ ಇದೆ, ಎಲ್ಲ ಕಷ್ಟ ಆಗ್ತಾ. ಅಂಥದ್ರಲ್ಲಿ ನಾವು ಒಂದು ಹೊಸ ಪ್ರಯೋಗ ಆದಷ್ಟು ನಾವು ಪ್ರಯತ್ನ ಪಟ್ಟು ಮಕ್ಕಳು ನೋಡಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ಹೆತ್ತ ತಾಯಿ ಹೊತ್ತ ನಾಡು ಅಂತ ಏನು ಹೇಳಿದ್ದಾರೆ, ಹೆತ್ತ ತಾಯಿಯನ್ನು ನಾವು ಪ್ರೀತಿಸಬೇಕು. ಹೊತ್ತ ನಾಡವನ್ನು ಪ್ರೀತಿಸಿದರೆ ನಾವು ಕನ್ನಡ ಎಲ್ಲೇ ವಿಶ್ವದಲ್ಲಿ ಇರಲಿ, ನಮ್ಮ ಹೆತ್ತ ತಾಯಿಯನ್ನು ಹೊತ್ತ ನಾಡವನ್ನು ಮಾತ್ರ ನಾವು ಯಾವತ್ತೂ ಮರಿಬಾರ್ದು ಅನ್ನೋದೇ ನಮ್ಮೆಲ್ಲರ ನಮ್ಮ ಕಲಾವಿದರ ಒಂದು ಆಸೆ, ನಮ್ಮ ಸಂಸ್ಥೆಯ ಆಸೆ ಕೂಡ ಆಗಿದೆ. ಈಗ ನಾವು ಅದರಲ್ಲಿ ಇನ್ನೂ ಅನೇಕ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಕೃಷ್ಣದೇವರಾಯ ಆಗಿರ್ಬೋದು, ದಾಸ ಸಾಹಿತ್ಯದಿಂದ ನಾವು ಪುರಂದರದಾಸರು ಮತ್ತೆ ಕನಕದಾಸರ ಬಗ್ಗೆ, ಮತ್ತೆ ಇದು ಸರ್ವಜ್ಞನ ಬಗ್ಗೆ ಯಾರೂ ತಗೊಂಡಿಲ್ಲ. ತ್ರಿಪದಿನಲ್ಲಿ ತ್ರಿಪದಿನಲ್ಲಿ ಸರ್ವಜ್ಞನ ವಚನಗಳನ್ನು ತಗೊಂಡಿದ್ದೀವಿ. ಮತ್ತೆ ಅನುಭವ ಮಂಟಪ, ಅನುಭವ ಮಂಟಪಕ್ಕೆ ನಮ್ಮ ಸಿ ಸೋಮಶೇಖರ್ ಅವರು ನಮಗೆ ತುಂಬ ನಮಗೆ ಸಹಾಯ ಮಾಡಿದ್ದಾರೆ. ಹೀಗೆ ಅವರ ಕಲ್ಪನೆ, ಅಲ್ಲಮ ಪ್ರಭು ಹೇಗಮ್ಮ ಅನುಭವ ಮಂಟಪ ಹೇಗೆ, ನಮ್ಮ ಬಸವಣ್ಣವ್ರು ಏನು ಕೊಡುಗೆ ಕೊಟ್ಟರು, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರು, ಚನ್ನ ಬಸವಣ್ಣ ಆಗಿರ್ಬೋದು, ನಮ್ಮ ಅಕ್ಕ ಮಹಾದೇವಿ ಆಗಿರ್ಬೋದು, ಹೀಗೆ ಅನುಭವ ಮಂಟಪದಿಂದ ಈಗ ಅನುಭವ ಮಂಟಪ ಹನ್ನೆರಡನೇ ಶತಮಾನದ ಏನು ಪಾರ್ಲಿಮೆಂಟ್ ಇತ್ತು, ಅದು ಹೇಗೆ ನಮ್ಗೊಂಥರ ಸಂತೋಷ. ಆ ಪಾರ್ಲಿಮೆಂಟ್ನ ಬಸವಣ್ಣವರು ತಮ್ಮ ಮನೆಯಲ್ಲಿ ನಡೆಸ್ತಾ ಇದ್ರು, ಅಲ್ಲಲ್ಲೇ ನಡೆಸ್ತಾ ಇದ್ರಂತೆ ಅವಾಗ. ಆದರೆ ಎಲ್ಲರನ್ನು ಒಟ್ಟುಗೂಡಿಸಿ ಅವರು ಒಂದು ಆಗ ಸಭೆ ಅನುಭವ ಮಂಟಪ, ಅನುಭವಗಳನ್ನು ಹಂಚಿಕೊಂಡು ಸಮಾಜಕ್ಕೆ ಸರಳವಾಗಿ ವಚನದ ರೂಪಕ ಸರಳವಾಗಿ ಎಲ್ಲರಿಗೆ ಮುಟ್ಟುವ ಹಾಗೆ ಅವರು ಕೊಟ್ಟಿದ್ದಾರೆ. ನಿಜವಾಗಿ ಈಗ ಬೇಕದು ಖಂಡಿತ. ಈಗೆಲ್ಲ ಏನಾಗ್ತಾ ಇದೆ, ಕಲೆ ಎಲ್ಲಿದೆ, ಕುಟುಂಬ ಎಲ್ಲಿದೆ, ಸಂಸ್ಕೃತಿ ಎಲ್ಲಿದೆ, ಪ್ರತಿಯೊಂದು ನಾವು ಹುಡುಕ ಹುಡುಕ್ಬೇಕಾಗಿದೆ. ಅಂಥದ್ರಲ್ಲಿ ಸಂಸ್ಕೃತಿ ಉಳಿಬೇಕು, ಕಲೆ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಅಂತೂ ನಾವು ಖಂಡಿತ ನಾವು ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಈಗ ನಾವು ಆಮೇಲೆ ಹೊಯ್ಸಳೇಶ್ವರ ಆಗಿರ್ಬೋದು, ಶಾಂತಲೆ, ಶಾಂತಲೆ ಕೂಡ ನೃತ್ಯಗಾರ್ತಿ. ವಿಷ್ಣುವರ್ಧನಲ್ಲಿ ಅವಳು ನೃತ್ಯ ಅಲ್ಲ, ವೀರ ವೀರಗಾಸಿ ಕೂಡ, ಎಲ್ಲ ಯುದ್ಧಗಳಲ್ಲಿ ಕೂಡ ಅವಳು ಯುದ್ಧ ಮಾಡಿ ಜಯಿಸ್ತಾಳೆ. ಅವಳು ಅವಳ ನೃತ್ಯವನ್ನು ಕೂಡ ತಗೊಂಡಿದ್ದೀವಿ. ನೃತ್ಯದ ಒಂದು ನಿರ್ದೇಶನವನ್ನ ನಮ್ಮ ಪ್ರಭು ಕಲಾವಿದ ಪ್ರಭು ಅಲ್ವಾ, ಪ್ರಭು ಅವರ ಪ್ರಭುದೇವ್ ಇದಾರಲ್ಲ, ಅವರ ಗುರುಗಳ ಮಗಳಾದ ಚೆನ್ನೈನಿಂದ ಬಂದು ನೃತ್ಯ ರೂಪಕವನ್ನು ಅವರು ಮಾಡಿದ್ದಾರೆ. ಸತ್ಯವತಿ ಅಂತ ನನ್ನ ಗುರುಗಳು ತುಮಕೂರು ರಾಮನ ಮಗಳು ಕೂಡ ಫುಲ್ ಕ್ಲಾಸಿಕಲ್ ಆಗಿ ನೃತ್ಯಗಳನ್ನ ತಗೊಂಡಿದ್ದೀವಿ. ಇನ್ನೊಂದು ಏನಂದ್ರೆ ಮೈಸೂರು, ಮೈಸೂರು ಎಂಥ ಅರಮನೆ, ನಮ್ಮ ಮೈಸೂರು ಮಹಾರಾಜರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕಾಗುತ್ತೆ. ಎಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ನಮ್ಮ ನಾಡಿಗೆ, ಯಾವತ್ತೂ ನಾವು ಅದನ್ನು ಮರೆಯೋಕ್ಕಾಗಲ್ಲ. ಅದಕ್ಕೆ ನಾವು ಅನೇಕ ದೃಶ್ಯಗಳನ್ನ ತಗೊಂಡಿದ್ದೀವಿ ನಾವು. ಮತ್ತೆ ನಾಡಗೀತೆ, ಮೈಸೂರು ನಾಡಗೀತೆ ಚಾಮುಂಡೇಶ್ವರದು ಕಾಯೋ ಶ್ರೀ ಗೌರಿ ಅನ್ನೋದನ್ನ ಯಾರಿಗೂ ಗೊತ್ತೇ ಇಲ್ಲ. ಅದು ನಮಗೆ ನಿಜವಾಗ್ಲೂ ನಮಗೂ ಸ್ವಲ್ಪ ಕಷ್ಟ ಆಗ್ತಾ ಇತ್ತು, ಅದು ಹೇಗೆ ಅಂತ ನಮ್ಮ ನಮ್ಮ ಸಿ ರುದ್ರಮೂರ್ತಿ ಶಾಸ್ತ್ರಿ ಅವರು ಅದನ್ನ ಸಾಹಿತಿಗಳವರು ಅವರು ಅದನ್ನ ಕೊಟ್ಟಿದ್ದಾರೆ. ಅದನ್ನ ದಯವಿಟ್ಟು ಅದನ್ನ ನನಗೇನು ಅನ್ಸುತ್ತೆ, ಅದನ್ನ ಸ್ಕೂಲಲ್ಲಿ ಮಕ್ಕಳಿಗೆ ಅದೊಂದು ಕಾಯೋ ಶ್ರೀಗೌರಿ ಕೊಟ್ಬಿಟ್ರೆ ನಿಜವಾಗ್ಲೂ ನಂಗೆ ತುಂಬಾ ಸಂತೋಷ, ನಮಗೆಲ್ಲ ಸಂತೋಷ ಆಗುತ್ತೆ. ಯಾವಾಗ್ಲೂ ನಮ್ಮ ಮೈಸೂರಿನ ಮಹಾರಾಜನ ಯಾವಾಗ್ಲೂ ನೆನ್ಸ್ಕೊತಾ ಇರ್ತೀವಿ, ತಾಯಿ ಚಾಮುಂಡೇಶ್ವರಿ ನೆನ್ಸ್ಕೊತಾರೆ, ನಾಡ ನುಡಿಗೆ ನಾವು ಗೌರವ ಕೊಟ್ಟಂಗಾಗುತ್ತೆ ಅನ್ನೋದೇ ನಮ್ದು ಒಂದು ಧ್ಯೇಯ. ಇದಕ್ಕೆ ಎಲ್ಲ ತುಂಬಾ ಜನ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಅರುಣ್, ಅರುಣ್ ಬಗ್ಗೆ ನಾನು ಒಂದೆರಡು ಮಾತು ಹೇಳಲೇಬೇಕು. ಅರುಣ್ ಗೊತ್ತಲ್ಲ, ಪಲ್ಲವಿ ಹಿನ್ನೆಲೆ ಖ್ಯಾತ ಹಿನ್ನೆಲೆ ಗಾಯಕಿ, ಮತ್ತು ಅವರ ತಂದೆ ಬಾಬು ಫೇಮಸ್ ಡ್ರಮ್ಮಿಸ್ಟ್ ಅವರ ಪುತ್ರರವರು, ಬಹಳ ಒಳ್ಳೆಯ ಹುಡುಗ. ನಾನು ಅವರನ್ನ ನನ್ನ ಗುರುಗಳಾದ ಸುನಂದಾ ದೇವಿ ಅಂತ ಕೂಚಿಪುಡಿ ಭರತನಾಟ್ಯದಲ್ಲಿ ನಾನು ಅವರ ಹತ್ರ ತರಬೇತಿಯನ್ನು ಪಡೆದಿದ್ದೀನಿ. ಅವರ ಅಳಿಯ ಅವರು ಅವರು ಜಿ ಟಿ ವಿನಲ್ಲಿ ಸರಿಗಮಪದಲ್ಲಿ ಮ್ಯೂಸಿಕ್ ನುಡಿಸ್ತಾ ಇದ್ದಾಗ ನಾನು ಯಾವಾಗಲೂ ಸ್ವಲ್ಪ ಮ್ಯೂಸಿಕ್ ಹುಚ್ಚು ನನಗೆ. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಗ ನಮ್ಮ ನಮ್ಮ ಕಾರ್ಯದರ್ಶಿ ಹೇಳಿದೆ, ಯಾಕೆ ಇವರನ್ನ ಈ ಸಲ ನಮ್ಮ ಸಂಗೀತ ನಿರ್ದೇಶಕರಾಗಿ ನಾವು ಮಾಡೋಣ, ಎಷ್ಟೊಂದು ಜನ ಕಲಾವಿದರಲ್ಲ, ಇಲ್ಲ ಅವರೆಲ್ಲ ಬರಲ್ಲ ಅಲ್ಲಿ, ಇಲ್ಲ ಅವರೆಲ್ಲ ತುಂಬಾ ಇದರಲ್ಲಿದ್ದಾರೆ, ಬರಲ್ಲ ಅವರೆಲ್ಲ, ಇನ್ಸ್ಟ್ರೂಮೆಂಟಲ್ ಅವರೆಲ್ಲ ಬರಲ್ಲ, ಇಲ್ಲ ಇಲ್ಲ ಪ್ರಯತ್ನ ಪಡೋಣ ನೋಡೋಣ ಅಂತ ನಾನು ಅರುಣ್ಗೆ ಇಮ್ಮಿಡಿಯೇಟ್ ಆಗಿ ನನಗೆ ಕಾಲ್ ಮಾಡಿದೆ. ಅರುಣ್, ನಾನು ಶಾಂತಲಾ ಅಂತಪ್ಪ, ನನ್ನ ಪರಿಚಯನ ಹೇಳ್ಕೊಂಡೆ. ಹೇಳಿ ಮೇಡಮ್ ಏನು? ಇಲ್ಲಪ್ಪ ಸ್ವಲ್ಪ ಮಾತಾಡ್ಬೇಕು, ಬರ್ತೀಯಾ? ಎಲ್ಲಿ ನೀವು ನೀನು ಇರೋ ಕಡೆ ನಾನು ಬರ್ತೀನಿ, ಇಲ್ಲ ನಾನು ಬೇಡ ಬೇಡ ನಾನೇ ಬರ್ತೀನಿ ಅಂತ ಅಂದ್ಬಿಟ್ಟು ಅವ್ನು ಸ್ಟುಡಿಯೋಗೆ ಹೋಗ್ಬೇಕಾದ್ರೆ ನಮ್ಮ ಮನೆಗೆ ಬಂದ. ಹೇಳಿ ಮೇಡಮ್ ಅಂದ. ಈ ಥರ ಒಂದು ನೃತ್ಯ ನಿರ್ದೇಶಕ ನಿರ್ದೇಶನ ಸಂಗೀತ ನಿರ್ದೇಶನ ನೀನು ಮಾಡ್ಬೇಕಪ್ಪ ಅಂತ. ಮೇಡಮ್ ನಾನು ಸ್ವಲ್ಪ ಬ್ಯುಸಿ ಇದ್ದೀನಲ್ಲ ಮೇಡಮ್, ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ಪ್ರತಿಭೆ ಇದೆ, ಸರಸ್ವತಿ ಇದ್ದಾಳೆ, ನಮ್ಮಂಥ ಕಲಾವಿದರಿಗೆ ಒಂದು ದಾನ ವಿದ್ಯೆ ದಾನ ಮಾಡಪ್ಪ ನೀನು ಅಂತ ಕೇಳ್ಕೊಂಡಾಗ ಅವ್ನಿಗೆ ಏನು ಅನಿಸ್ತೋ ಏನೋ ಮನಸ್ಸಿಗೆ, ಖಂಡಿತ ಮೇಡಮ್ ನಾನು ಹೇಳ್ತೀನಿ. ತಕ್ಷಣ ಒಂದು ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಯ್ತು ಮೇಡಮ್ ನೀವು ಸಿದ್ಧ ಮಾಡಿ, ಸ್ಕ್ರಿಪ್ಟ್ ಎಲ್ಲ ಸಿದ್ಧ, ಸ್ಕ್ರಿಪ್ಟ್ ಎಲ್ಲ ಆಲ್ರೆಡಿ ರೆಡಿ ಇದೆ, ವರ್ಕ್ ಕೂತ್ಕೊಳ್ಳೋದಷ್ಟೇ. ಅವತ್ತಿನಿಂದ ಇವತ್ತಿನವರೆಗೂ ತಂದೆ ತಾಯಿ ಕೂಡ ಆಶೀರ್ವಾದ, ನನ್ನ ಕುಟುಂಬ, ನನ್ನ ದೊಡ್ಡಕ್ಕ ರಿಷಿಕಲಾ ಅಂತ, ಆಮೇಲೆ ನಮ್ಮ ಕಾರ್ಯದರ್ಶಿ ಇವರು ನಮ್ಮ ದೊಡ್ಡ ಅಕ್ಕನ ಸೊಸೆ, ಸೊಸೆ ಅಂತ ನಾನು ಹೇಳಲ್ಲ, ನಮ್ಮ ಮನೆಯ ಮಗಳು, ನನ್ನ ಸ್ನೇಹಿತೆ, ನನಗೆಲ್ಲದಲ್ಲೂ ರೈಟ್ ಹ್ಯಾಂಡ್ ಅವಳು, ಎಲ್ಲ ಅವಳು ಕೂಡ ಎಲ್ಲದರಲ್ಲೂ ಅವಳು ಸಹಕಾರ. ಎಲ್ಲ ಸ್ಕೂಲೆಲ್ಲ ಅವಳು, ನಮ್ಮ ಸ್ಕೂಲೆಲ್ಲ ಅವಳೆಲ್ಲ ನೋಡ್ಕೊಳ್ಳೋದು, ಮಕ್ಕಳಿಗೆಲ್ಲ ತರಬೇತಿ ಕೊಡೋದು, ಎಲ್ಲ ಸ್ಟೇಜ್ ಆಗಿರ್ಬೇಕು, ವಸ್ತ್ರ ವಿನ್ಯಾಸ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವಳು ನನ್ನ ಜೊತೆ ಇದ್ದಾಳೆ. ಆ, ಪರಿಮಳ ಸುಬೋಧ್ ಅಂತ ಅವಳು. ಮತ್ತೆ ಅವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ವಿದ್ವಾಂಸರು, ಜಾನಪದ ಸಾಹಿತ್ಯ ನಾಡೋಜ್ ಗೋರು ಚನ್ನಬಸಪ್ಪನವರು ಅವರ ಹತ್ರ ಹೋಗಿ ಕೇಳ್ಕೊಂಡಾಗ, ಅಪ್ಪಾಜಿ ಬರಲೇಬೇಕು, ಇಲ್ಲಮ್ಮ ನನಗೆ ಕಿವಿ ಕೇಳಿಸಲ್ವಲ್ಲಮ್ಮ, ನಿಮಗ್ ಕಿವಿ ಕೇಳಿಸಲ್ಲ, ನಿಮ್ಮ ಮಾತು ಕಿವಿ ಎಲ್ಲರಿಗೂ ಕೇಳಿಸ್ಬೇಕು, ನಿಮ್ಮ ಮಾತು ಎರಡು ನುಡಿ ಕೇಳಿಸ್ಬೇಕು ಅಪ್ಪಾಜಿ, ಬರಲೇಬೇಕು ಅಂತ ಹೇಳಿದಾಗ ಸಂತೋಷವಾಗಿ ಅವರು ಒಪ್ಕೊಂಡ್ರು. ಮತ್ತೆ ನಮ್ಮ G Parameshwar, doctor G Parameshwar ಅವರು ಬಹಳ ಕಲಾ ಪೋಷಕರು, ಬಹಳ ಒಳ್ಳೆಯ ಗೌರವ, ಯಾರೇ ಕಲಾವಿದರು ಹೋದ್ರು ಗೌರವ, ಬಹಳ ಗೌರವವನ್ನು ಅವರು ಕೊಡ್ತಾರೆ. ನಮಗೂ ನಮ್ಮ ಸಂಸ್ಥೆಗೆ ಅವರು ಮೂವತ್ತೈದು ವರ್ಷದಿಂದ ನಮಗೆ ಪರಿಚಯ, ಅವರಿಗೆ ಪರಿಚಯ ಇದೆ, ಅವರು ಕೂಡ ಬರ್ತಾ ಇದ್ದಾರೆ. ಶಿವರಾಜ್ ತಂಗಡಿಗೆ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು. ಮತ್ತೆ ನಮ್ಮ ಸಿ ಸೋಮಶೇಖರ್ ಅವರು, ಡಾಕ್ಟರ್ ಸಿ ಸೋಮಶೇಖರ್ ಅವ್ರ ಬಗ್ಗೆ ಏನಂತ ಹೇಳೋದು, ತನ್ನ ಭಂಗಿಸಬೇಡ ಅಂತ ಮೊದಲೇ ಹೇಳ್ತಾರೆ, ಆದ್ರೂ ಒಂದೆರಡು ಮಾತು ಹೇಳಲೇಬೇಕು ಅವ್ರಿಗೆ. ಅವ್ರು ಯಾವಾಗ್ಲೂ ಬಸವಣ್ಣ ಇದ್ದಂಗೆ ಅನುಭವ, ನಾಲ್ಕು ಜನ ಸೇರಿದ್ರೆ ಅಲ್ಲೇ ಅನುಭವ ಮಂಟಪ, ಪ್ರತಿನಿತ್ಯವೂ ಅನುಭವ ಮಂಟಪದಲ್ಲೇ ಇರ್ತಾರೆ ಅವರು ಯಾವಾಗ್ಲೂ. ನಮಗಂತೂ ತುಂಬಾ ಸಹಕಾರ ಕೊಡ್ತಾರೆ, ಎನ್ಕರೇಜ್ ಮಾಡ್ತಾರೆ ಅವರು, ಮಾಡಿ ಮಾಡಿ, ಇದ್ ಮಾಡಿ, ಅದ್ ಮಾಡಿ, ಈಗ ಮಾಡಿ, ಹಾಗ್ ಮಾಡಿ ಅಂತ. ನಿಜವಾಗ್ಲೂ ಅವರ ಎನ್ಕರೇಜ್ ಕೊಡೋದಕ್ಕೆ ನಮ್ ನಿಜವಾಗ್ಲೂ ನಮ್ಮ ಸಂಸ್ಥೆ ಕಲಾ ಸತ್ಪಥ. ಈ ಕಲಾ ಸತ್ಪಥ ಅನ್ನೋದು ನಮ್ಗೆ ಯಾರು ಕೊಟ್ಟಿದ್ದಾರೆ ಅಂದ್ರೆ ಹನ್ನೊಂದು ವರ್ಷದ ಹಿಂದೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ತುಮಕೂರಿಂದ ಅಜ್ಜ ಅವರು. ಅವರು ಅಲ್ಲಿ ನಾನು ಪ್ರತಿ ಸಲ ಹೋಗ್ತಾ ಇದ್ದೆ, ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದೆ. ಅವಾಗ ಅವ್ರು ಗೋವಿನ ಕಥೆಯನ್ನ ನೋಡಿದಾಗ ಈ ಕಲಾ ಸತ್ಪಥ ಅನ್ನೋದು ಶಿವಪತಿ ಶಿವಪತಿಗಾಮಿ ಆಗಬೇಕು, ನಿಮ್ಮ ಕಲೆಯಲ್ಲಿ ಕಲೆಯಲ್ಲಿ ಇರೋದ್ರಿಂದ ಕಲೆಯಲ್ಲೇ ನಡಿಬೇಕು ತಾಯಿ ಅಂದ್ಬಿಟ್ಟು ಅವತ್ತಿನಿಂದ ಇವತ್ತಿನವರೆಗೂ ಅವರ ಆಶೀರ್ವಾದದಿಂದ ಕಲಾ ಸತ್ಪಥದಲ್ಲಿ ನಾವು ಹೋಗ್ತಾ ಇದ್ದೀವಿ. ಏನೋ ಅಭಿಮಾನಿಗಳು, ಅಪ್ಪಾಜಿ ಹೇಳ್ದಂಗೆ ಅಭಿಮಾನಿಯೇ ದೇವರು, ಅವರಿಗೆ ನಮ್ಮ ನೈವೇದ್ಯ ಏನ್ ಕೊಡೋದು ಅಂದ್ರೆ ನಮ್ಮ ಕಲೆಯೇ ನೈವೇದ್ಯ, ಅದನ್ನೇ ನಾವು ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ನೀವು ಬಂದು. ಆಮೇಲೆ ಇನ್ನೊಂದು ಊರು ನಮ್ಮ ಸುರೇಂದ್ರ ಹೆಗಡೆ, ಸುರೇಂದ್ರ ಅವರು ಧರ್ಮಸ್ಥಳ, ಅವರು ಕೂಡ ಬಹಳ ನಮಗೆ ಪ್ರೋತ್ಸಾಹ ಕೊಡ್ತಾರೆ, ನಮ್ಗೆ ಅವಕಾಶವನ್ನ ಕೊಡ್ತಾರೆ, ಅವರು ಕೂಡ ಬರ್ತಿದ್ದಾರೆ. ಶ್ರೀಮತಿ ಆರತಿ ಕೃಷ್ಣ ವಿಧಾನ ಪರಿಷತ್ ಸದಸ್ಯರು, ಅವರಿಗೂ ವಿದೇಶಗಳಲ್ಲಿ ಬಹಳ ಅವರಿಗೆ ಕನೆಕ್ಷನ್ ಇದೆ. ನಮಗೂ ಒಂದು ಇರುತ್ತೆ ಏನೋ ಒಂದು ಅವಕಾಶ, ಅಯ್ಯೋ ನಮ್ಮ ಕಲಾವಿದರನ್ನ ಕರ್ಕೊಂಡು ಹೋಗ್ಬೋದಲ್ಲ, ನಮ್ಮ ಕನ್ನಡದ ಬಗ್ಗೆ ನಮ್ಮ ನೃತ್ಯ ರೂಪಗಳನ್ನು ಪ್ರದರ್ಶಿಸಬಹುದಲ್ಲ, ನಮ್ಮ ಕನ್ನಡಿಗರು ಇರ್ತಾರಪ್ಪ, ಅವರನ್ನು ಸಂತೋಷ ಪಡಿಸಬೇಕಲ್ಲ ಅನ್ನೋ ಒಂದು ಆಸೆ, ಕಲೆಯಲ್ಲಿ ಆಸೆ.
ವೇದಿಕೆಯಲ್ಲಿರುವ ಹಿರಿಯರು ಸೋಮಶೇಖರ್ ಸರ್ ಅವರು, ಶಾಂತಲಾ ಮೇಡಮ್ ಅವರು, ಪರಿಮಳ ಮೇಡಮ್ ಅವರು ನಮಸ್ಕಾರ ಹೇಳ್ತೀನಿ. ನಾನು ಯಾವಾಗಲೂ ಮೂಲ ಗಾಯಕರು ಯಾರು ಹಾಡ್ತಾರೋ ವೇದಿಕೆ ಮೇಲೆ ಅವ್ರ ಜೊತೆ ಹಿಂದೆ ಕೂತ್ಕೊಂಡು ನುಡ್ಸೋ ಅಭ್ಯಾಸ ಪ್ರತಿ ಸರಿನೂ. ಅದು ಎಸ್ ಪಿ ಬಿ ಸರ್ ಆಗಿರ್ಬೋದು, ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರ ಜೊತೆನೂ ನಾನು ವೇದಿಕೆ ಹಂಚ್ಕೊಂಡಿದ್ದೀನಿ. ಆದರೆ ಪರಿ ಶಾಂತಲಾ ಮೇಡಮ್ ಅವ್ರಿಗೆ ನನ್ನ ಬಗ್ಗೆ ಏನನ್ನಿಸ್ತೋ ಗೊತ್ತಿಲ್ಲ, ನೀನೇ ಸಂಗೀತ ಮಾಡಬೇಕು ಅಂತಂದ್ರು. ನನಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ಆದರೂ ಅವರು ಇಲ್ಲಪ್ಪ ನೀನೇ ಮಾಡ್ಕೊಡ್ಬೇಕು ನನಗೆ ಸಂಗೀತ ಇದು, ಯಾಕಂದ್ರೆ ಸಂಪೂರ್ಣವಾಗಿ ಎರಡೂವರೆ ಗಂಟೆಗಳ ಬ್ಯಾಲೆ ಇದು. ಎರಡೂವರೆ ಗಂಟೆಗಳ ಕಾಲ ಮ್ಯೂಸಿಕ್ ಮಾಡೋದು ನಾನು ಫಸ್ಟ್ ಟೈಮ್ ಮಾಡಿರೋದು. ಬಟ್ ಇದೆಲ್ಲ ಆ, ದೇವಿ ಮೂಕಾಂಬಿಕೆ ಚಾಮುಂಡೇಶ್ವರಿ ಆಶೀರ್ವಾದ, ನನ್ನ ಗುರುಗಳು, ನನ್ನ ತಂದೆ ತಾಯಿಗಳ ಆಶೀರ್ವಾದ. ನಾನು ನನಗೇನು ಅನಿಸ್ತೋ ಅದೆಲ್ಲ ಮಾಡಿದೆ. ಅವರು ತುಂಬಾ ಇಷ್ಟ ಆಗಿದೆ ಸಂಗೀತ. ನಮಗೇನು ಲಯದಲ್ಲಿ ಒಂದು ಆಸಕ್ತಿ ಇದೆ, ಆದರೆ ಸಂಗೀತದಲ್ಲಿ ನಮಗ್ ಗೊತ್ತಿರೋ ತರ ನಾನು ಮಾಡಿದೆ. ಅವರು ಅದನ್ನ ತುಂಬಾ ಚೆನ್ನಾಗಿದೆ ಅಂತ ಸ್ವೀಕರಿಸಿ ಆಶೀರ್ವಾದ ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದ ಹೇಳ್ತೀನಿ ನಾನು, ನನಗೆ ಈ ತರ ಒಂದು ಅವಕಾಶ ಕೊಟ್ಟಿರೋದಕ್ಕೆ. ಹಾಗೂ ನಂತರದಲ್ಲಿ ನಮ್ಮ ಕರ್ನಾಟಕದ ಹಿರಿಯ ಕಲಾವಿದರು ಇದ್ರಲ್ಲಿ ಪಾಲ್ಗೊಂಡಿದ್ದಾರೆ. ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದ್ರೆ ದೊಡ್ಡದಾಗತ್ತೆ, ಬಟ್ ಎಲ್ಲ ಖ್ಯಾತ ಕಲಾವಿದರು, ನುರಿತ ಕಲಾವಿದರು, ನನ್ನ ಸೀನಿಯರ್ಸ್ ಅಂತಾನೆ ಹೇಳ್ತೀನಿ. ನನ್ನ ಬೆಳೆಸಿದವರು ಅವ್ರು ಉಳಿಸಿದ್ದಾರೆ. ಹಾಗೂ ಖ್ಯಾತ ಗಾಯಕರು ಹೇಮಂತ್ ಅವರು, ಲಕ್ಷ್ಮೀ ನಾಗರಾಜ್ ಅವರು, ಲಕ್ಷ್ಮೀ ವಿಜಯ್ ಅವರು, ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು, ಕೀರ್ತನ್ ಹೊಳ್ಳ ಹಾಗೂ ಹೇಮಂತ್ ಸರ್ ಅವರು ಫಸ್ಟ್ ಹೇಳಿದೆ ಅವರು ಪ್ರತಿಯೊಬ್ರು ಹಾಡಿ, ಆಮೇಲೆ ಸರಿಗಮಪ ಖ್ಯಾತಿಯ ಆರಾಧ್ಯ ರಾವ್ ಅವರು, ಒಬ್ರು ಪ್ರತಿಯೊಬ್ರು ಇದನ್ನ ಹಾಡಿ ಆ, ಇದನ್ನ ತುಂಬಾ ಮೆರುಗುಗೊಳಿಸಿದ್ದಾರೆ ನನ್ನ ಸಂಗೀತವನ್ನು. ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನನಗೆ ಈ ತರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಜೊತೆಗೆ it is a musical marvel with the great dancers on stage. ಏನಂದ್ರೆ ಇದೆಲ್ಲ ಮಾಡೋದು ತುಂಬಾ ಕಷ್ಟ. ಇದಕ್ಕೆ ಅವರು ಸತತವಾಗಿ ಆ, ಎಷ್ಟೋ ಒಂದು ನಾಲ್ಕು ವರ್ಷಗಳಿಂದ ಕಷ್ಟಪಟ್ಟಿದ್ದಾರೆ. ರುದ್ರಮೂರ್ತಿ ಶಾಸ್ತ್ರಿಗಳವ್ರ ಹತ್ರ ಕೂತ್ಕೊಂಡು ಅದನ್ನು ಬರ್ಸಿ, ಸ್ಕ್ರಿಪ್ಟ್ ಬರ್ಸಿ, ಇದೆಲ್ಲ ಇದ್ರ ಬಗ್ಗೆ ಹೇಳಿ ಮಾಡಿ ತುಂಬಾ ಕಷ್ಟ ಇದು. ಆದ್ರೆ ಅವರ ಒಂದು ಪ್ಯಾಷನ್, ಶಾಂತಲಾ ಮೇಡಮ್ ಹಾಗೂ ಪರಿಮಳ ಮೇಡಮ್ ಅವರ ಒಂದು ಪ್ಯಾಷನ್ ಇವತ್ತು ಹದಿನಾಲ್ಕನೇ ತಾರೀಕು ಅದು ಸಂಪೂರ್ಣಗೊಳ್ತಾ ಇದೆ. ಆ, ಹಾಗೂ ಇದಕ್ಕೆ ಎರಡು ಹಾಡು ಬರ್ದಿರೋರು ನಾಗೇಂದ್ರ ಪ್ರಸಾದ್ ಅವರು. ಸ್ಪೆಷಲ್ ಆಗಿ ಎರಡು ಹಾಡನ್ನ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವರು.
ಇರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಸ್ವಾಗತ. ಈಗ ನಾವು ಇಲ್ಲಿ ಸಿರಿಗನ್ನಡಂ ಗೆಲ್ಗೆ ಎಂಬ ನೃತ್ಯ ರೂಪಕದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅರುಣ್ ಸರ್ ಅವರು ಹೇಳ್ದಂಗೆ ಇದು ನಾಲ್ಕಲ್ಲ ಆರು ವರ್ಷ ಆಯಿತು, ಏಳನೇ ವರ್ಷದ. ಸೊ ಇದರದ್ದು ಮೊದಲು ಇದರ ಸಾಹಿತ್ಯನ ಸಿ ವಿ ಶಿವಶಂಕರ್ ಅವರು ನಿಮ್ಗೆಲ್ಲ ಚಿರಪರಿಚಿತರು. ಈಗ ಅವರು ನಮ್ಮ ಜೊತೆ ಇಲ್ಲ. ಅವರ ಸಾಹಿತ್ಯ ಇದು ಫಸ್ಟ್ ಆಗಿದ್ದು. ಪೂರ್ತಿ ಒಂದು ಫಿಲಮೇ ಮಾಡ್ಬೋದು ನಾವು, ಅಷ್ಟು ದೊಡ್ಡ ಫೈಲ್ ಇದೆ ಅದು. ಇಷ್ಟು ದೊಡ್ಡ ಫೈಲ್ ನಿಯರ್ಲಿ ಒಂದು ನೂರು ಪೇಜ್ ಇರ್ಬೋದು. ನಾವು ಯೋಚನೆ ಮಾಡಿ ಮಾಡಿ ಯಾವ್ದು ಇಟ್ಕೋಬೇಕು ಯಾವ್ದಿಲ್ಲ. ಕರ್ನಾಟಕದ ಒಂದು ಹಿಸ್ಟ್ರಿ ಅಂದ್ರೆ ಪೂರ್ತಿ ಎಲ್ಲ ಯಾವ್ದನ್ನ ತಗೋಬೇಕು ಯಾವ್ದನ್ನ ತಗೋಬಾರ್ದು. ನೋಡಿ, ನಮ್ಮ ಲ್ಯಾಂಡ್ ಅಂದ್ರೆ ನಮ್ಮ ನಾಡಲ್ಲಿ ಎಷ್ಟು ಒಂದು ಆ, ವಿಜೃಂಭಣೆ ಇದೆ, ಅಲ್ಲೇನೆ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಆ ತರ ಕನ್ಫ್ಯೂಷನ್ಸ್ ನಡೀತು. ಆಮೇಲೆ ಸಂಗೀತಗ ಯಾರು ಕೊಡ್ಬೇಕು, ಇದು ಈ ತರ ಯೋಚನೆ. ಮೇಡಮ್ ಏನೋ ಹೇಳ್ಬಿಟ್ರು, ಏ ಗ್ರ್ಯಾಂಡ್ ಲಾಂಚ್ ಮಾಡ್ಬಿಡೋಣ ಇದನ್ನ ಅಂದ್ರು. ಹೌದು, ಏನೇನ್ ಮಾಡ್ಬೇಕು ಇದೆಲ್ಲ ಒಂದ್ ಇದು ಒಂದ್ ದಿನದಲ್ಲಾಗಿದ್ದು ಅಥವಾ ಒಂದ್ ತಿಂಗಳಲ್ಲಾಗಿದ್ದು ಒಂದು ವರ್ಷದಲ್ಲಾಗಿದ್ದಲ್ಲ. ಇನ್ನೊಂದು ನನ್ಗೆ ಇದು ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾವು ವಿರೂಪಾಕ್ಷನ ಸನ್ನಿಧಿಗೆ ಒಂದ್ಸಲ ನಮ್ದು ಕಾರ್ಯಕ್ರಮ ಇತ್ತು, ಹಂಪೆ ಉತ್ಸವ. ಅಲ್ಲಿ ಹೋದಾಗ ನನ್ಗೆ ಗೊತ್ತೇ ಇರ್ಲಿಲ್ಲ. ಅಲ್ಲಿ ವೈ ಸಡನ್ಲಿ ನಾವು ಭುವನೇಶ್ವರಿದು ಒಂದು ಆ, ಅಲ್ಲಿ ಮೂರ್ತಿ ಇದೆ. ನಮ್ಗದು ಸಾಮಾನ್ಯ ಎಷ್ಟ್ ಜನಕ್ಕೆ ಗೊತ್ತಿದೆ ಅಂತ ನನ್ಗೆ ಗೊತ್ತಿಲ್ಲ. ಅದನ್ನ ನೋಡಿದಾಗ ನಮ್ಗೆ ಒಂಥರ ಏನೋ ಒಂದು ಒಂದು ಇಂಟ್ಯೂಷನ್ ಅಂತ ಹೇಳ್ತಾರೆ, ಆ ತರ ಫೀಲ್ ಆಯ್ತು. ಅವಾಗ ಹೇಳಿದ್ರು, ಇಲ್ಲ ನೋಡು ಈ ತರ ಎಲ್ಲ ಇದೆ, ನಮ್ಗೆ ಗೊತ್ತೇ ಇಲ್ಲ, ಮಾಡ್ಬೇಕು ಏನಾದ್ರೂ ಒಂದ್ ಮಾಡ್ಬೇಕು. ಈ ಪ್ರಯತ್ನಗಳು ನಡೀತಾನೆ ಇದ್ವು. ಪಾಪ ಅವರು ಕಷ್ಟಪಟ್ಟು ಅವರು ಒಂದ್ ನಾಲ್ಕ್ ಐದು ತಿಂಗಳು ತಗೊಂಡ್ರು ಸುಮಾರು ಆ ಸ್ಕ್ರಿಪ್ಟ್ ನ ಬರೆಯಕ್ಕೆ. ಸಿ ವಿ ಶಂಕರ್ ಅವರು ಅವ್ರ ಮನೆಗೆ ಹೋಗೋದು, ಕೂತ್ಕೊಳ್ಳೋದು ವಾರ ವಾರ. ಆ, ಪಾಪ ಅವ್ರಿಗೆ ನಿಜವಾಗ್ಲೂ ನನ್ ತಲೆ ತಿನ್ಬೇಡಮ್ಮ ಅನ್ಬಿಟ್ರು ಅವರು ಅಷ್ಟು. ಅಂದ್ರೆ ಆದ್ರೆ ಅದು ಒಂದ್ ತಲೆ ತಿನ್ನೋದು ಅದೆಲ್ಲ ಬೇರೆ, ಆದ್ರೆ ತುಂಬಾ ತಿಳ್ಕೊಂಡೆ ನಾನು ನಮ್ಮ ಕರ್ನಾಟಕದ ಒಂದು ಇತಿಹಾಸದ ಬಗ್ಗೆ ಬಹಳ ತಿಳ್ಕೊಳ್ಳೋದಿತ್ತು ಅಂತ ದೊಡ್ಡವ್ರ ಹತ್ರ. ಅದು ಒಂದು ನನ್ಗೆ ತುಂಬಾ ಖುಷಿಯಾದ ಸಂಗತಿ. ಈಗ ಇನ್ನೊಬ್ರಿಗೆ ನಾನು ಅದನ್ನ ಹೇಳ್ಬೋದು, ಇದೇ ನಮಗ್ ಬೇಕಾಗಿರೋದು. ಈಗ ನನಗ್ ಗೊತ್ತಿರ್ಲಿಲ್ಲ, ನಾನ್ ಇದನ್ನ ಇನ್ನೊಂದ್ ಹತ್ತು ಜನ ಕೇಳ್ತೀನಿ. ಹಾಗೇನೆ ಈಗ ನಾನು ನನ್ನ ನೆಕ್ಸ್ಟ್ ಜನರೇಷನ್ಗೆ, ನನ್ ಸ್ಟೂಡೆಂಟ್ಸ್ಗೆ, ನಾ ಪ್ರತಿಯೊಬ್ಬರಿಗೂ ಹೇಳ್ಬೋದು. ಸುಮಾರು ಒಂದು ಐವತ್ ಅರವತ್ ಜನ ಕಲಾವಿದರು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದಾರೆ. ಎಲ್ಲರೂ ಪ್ರೊಫೆಷನಲ್ ಡಾನ್ಸರ್ಸು, ಬೇರೆ ಬೇರೆ ಗುರುಗಳ ಹತ್ರ ಎಲ್ಲ ಕಲ್ತು ಬಂದು ಮಾಡ್ತಿದ್ದಾರೆ ಅವ್ರ ಇಂಟ್ರೆಸ್ಟ್ ಅಲ್ಲಿ. ನನ್ ಮಕ್ಳು ಅಷ್ಟೇ, ನನ್ನ ಒಂದು ನಾವು ನಾಟ್ಯಾಲಯ ನಡೆಸ್ತೀವಿ, ಶಿವಲೀಲಾ ನಾಟ್ಯಾಲಯ ಅಂತ ಹೊಸಕೆರೆಹಳ್ಳಿನಲ್ಲಿದೆ ಅದು. ನಾವು ಇಲ್ಲಿ ಕಥಕ್ಕು ಭರತನಾಟ್ಯಂ ಎರಡೂ ಕೂಡ ನೃತ್ಯ. ಈ ನೃತ್ಯ ಅಂದ್ರೆ ನಾವ್ ಇದು ಒಂದೇ ಇರಬಾರ್ದು ಅಂತ ಏನಿಲ್ಲ. ಇನ್ನೂ ನನ್ಗೆ ಸಾಕಷ್ಟು ಆಸೆಗಳಿದೆ. ಯಕ್ಷಗಾನ, ಒಡಿಸ್ಸಿ, ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್, ಅಂದ್ರೆ totally dance is a passion for me. So ಇದು ನಮ್ದು ಮೇನ್ ಇಂಟ್ರೆಸ್ಟ್. ಈಗ ಎಷ್ಟೋ ಜನ ಮಕ್ಕಳನ್ನ ಕಳ್ಸೋದೇ ಇಲ್ಲ, ಈ ತಂದೆ ತಾಯಿಗೆ ಇಷ್ಟ ಇರುತ್ತೆ, ಮಕ್ಳಿಗೆ ಇಷ್ಟ ಇರಲ್ಲ. ಎರಡು ದಿನ ಬರ್ತಾರೆ, ಮೂರನೇ ದಿನ ಬಿಡಲ್ಲ. ಇದೆಲ್ಲ ನನ್ಗೆ ತಲೆಯಲ್ಲಿ ಓಡ್ತಾ ಇತ್ತು, ಏನೋ ಒಂದ್ ಮಾಡ್ಬೇಕು, ಎಲ್ಲ ಒಗ್ಗೂಡಿಸ್ಬೇಕು. ನಮ್ ಕರ್ನಾಟಕದಲ್ಲೇ ಇದ್ದಾರೆ, ಯಾಕೆಲ್ಲ ಕಲ್ತ್ಕೋಬಾರ್ದು, ಯಾ ಯಾಕೆ ಇದ್ರ ಬಗ್ಗೆ ಅರಿವಿಲ್ಲ? ಸುಮಾರು ಜನ ಮಾಡಿರ್ಬೋದು ಕರ್ನಾಟಕದ ಬಗ್ಗೆ, ತುಂಬಾ ಜನ ನೃತ್ಯ ರೂಪಕಗಳು ಮಾಡಿ, ಆದ್ರೆ ನಾವೇನ್ ವಿಶೇಷತೆ ಕೊಡ್ಬೇಕು ಇದ್ರಲ್ಲಿ ಅನ್ನೋದು ನಮ್ಮ ಮನ್ಸಲ್ಲಿ ಹೋಗ್ತಾ ಇತ್ತು. ತುಂಬಾ ಇಂಟ್ರಿಕೇಟ್ ಆಗಿ ವರ್ಕ್ ಮಾಡಿದಾಗ ಒಂದೊಂದೇ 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 ಬಂತು. ಒಂದು ಖುಷಿಯಾಗಿದೆ ಏನಂದ್ರೆ ಇವಾಗ ಪೂರ್ತಿ ಕಂಪ್ಲೀಟ್ ಆಗಿದೆ. ಇದನ್ನ ನಾನ್ ಹೇಳೋಕ್ಕಿನ್ನ ನೀವು ಮಾಧ್ಯಮದವರು, ಎಲ್ಲ ಜನರು ಅದನ್ನ ನೋಡಿ ಅದನ್ನ ಆಸ್ವಾದಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ನಮ್ಮ ಮಯೂರವರ್ಮ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಕದಂಬ ಡೈನಾಸ್ಟಿಯಿಂದ ಅಪ್ ಟು ಮೈಸೂರು ಸಂಸ್ಥಾನದವರೆಗೆ ಎಲ್ಲ ಲಾಂಛನಗಳನ್ನ ಯೂಸ್ ಮಾಡ್ಕೊಂಡು ರೆಡಿ ಮಾಡಿದ್ವಿ.
ತೋರಿಸು. ಇದು ಮಯೂರವರ್ಮನ ಆಶ್ರಮ ಇದು. ಅತ್ತಿಗೆ ಪೇಜ್
ಬ್ಯಾಕ್ಡ್ರಾಪ್ಸ್ ಬರ್ತಾ ಹೋಗುತ್ತೆ. ಇದು ಒಂದು ವಾರ್ ಸೀನ್ ಇರಬಹುದು, ಆಸ್ಥಾನ ಇರ್ಬೋದು.
ಆಸ್ಥಾನ ಇದು ಮಯೂರ
ಇದಕ್ಕೆ ಇನ್ನೂ ಒಂದಿಷ್ಟು ಡಿಜಿಟಲ್ ವೈಭವಗಳನ್ನ ನೋಡಿಲ್ಲ, ಬರೀ ಕೇಳಿದೀವಿ. ಇದನ್ನ ಅನುಭವಿಸೋಣ ಅಂತ ಒಂದು ಪ್ರಯತ್ನ.
ಭರತ
ಅದಕ್ಕೆ ಎಲ್ಲರ ಸಹಕಾರ ಕೂಡ ನಮ್ಗೆ ಬೇಕು.
ಭರತ ಭರತ ಬಾಹುಬಲಿ, ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ ಇದು. ಆಮೇಲೆ ಪುಲಿಕೇಶಿ, ಹರ್ಷವರ್ಧನ, ಉತ್ತರಾಪಥೇಶ್ವರ, ದಕ್ಷಿಣಾಪಥೇಶ್ವರ ಅದು ತಗೊಂಡಿದ್ದೀವಿ.
ಸುಮಾರು ಜನಕ್ಕೆ ಪುಲಕೇಶಿ ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಗೊತ್ತೇ ಇಲ್ಲ, ನಮಗೂ ಗೊತ್ತಿರ್ಲಿಲ್ಲ.
ಪುಲಿಕೇಶಿ ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ.
ಅದೇ ಹೇಳಿದ್ವಲ್ಲ, ಹಿಸ್ಟ್ರಿ ರಿಪೀಟ್ಸ್ ಅಂತ. ಅದು ನಾವು ತಿಳ್ಕೊಂಡಷ್ಟು ಅದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು.
ಅಲ್ಲ, ಪುಲಿಕೇಶಿ ಅಂತಂದ್ರೆ ಇಮ್ಮಡಿ ಪುಲಿಕೇಶಿನೇ.
ಇಮ್ಮಡಿ ಪುಲಕೇಶಿ,
ಇಮ್ಮಡಿ
ಹೌದು, ಇಮ್ಮಡಿ ಪುಲಿಕೇಶಿ
ಇಮ್ಮಡಿ ಪುಲಕೇಶಿ ಹರ್ಷವರ್ಧನದ ಮಧ್ಯ ಒಂದು
ಪುಲಿಕೇಶಿ ಅವ ಅವರದ್ದೇ ಕಾಂಟ್ರಿಬ್ಯೂಷನ್. ಹಾ.
ನರ್ಮದಾ ನದಿ ದಂಡೆ ಮೇಲೆ ಯುದ್ಧ ಆಗಿ ಗೆಲ್ತಾರೆ.
ಯುದ್ಧ ಆಗತ್ತೆ.
ಹಾ.
ಎಷ್ಟು ವೀರಾದಿ ವೀರ ಶೂರ ಅವನು ಪುಲಕೇಶಿ ಅನ್ನೋದು ನಮ್ಗೆ ಅದು ನಾವು ಬ್ಯಾಲೆ ಮಾಡ್ದಾಗ್ಲೇ ಗೊತ್ತಾಗಿದ್ದು.